ಬೆಂಗಳೂರು ವಲಯ ಹುಳಿಮಾವು ನಾರಾಯಣಪ್ಪ ಅವರಿಗೆ ಕಾಲ್ ಮಾಡಿ ನಾವು ಮುದ್ರಾ ಲೋನ್ ಆನ್ಲೈನ್ನಲ್ಲಿ ನಿಮ್ಮ Aadhaar card photo, PAN card, bank details WhatsApp ಮಾಡಿ ನಾವು ಮುದ್ರಾ ಲೋನ್ ಕಂಪನಿ ಕಡೆಯಿಂದ ಲೋನ್ ಮಾಡಿಸಿಕೊಡುತ್ತೇವೆ ಅಂತ ಹೇಳಿಕೊಂಡು ನರೇಂದ್ರ ಮೋದಿ ಸರ್ಕಾರದಿಂದ ನಿಮಗೆ ಫ್ರೀ ಲೋನ್ ಕೊಡ್ತಾರೆ, 5,000 ರೂಪಾಯಿ ಹಾಕಿ ಸರ್ಕಾರಕ್ಕೆ ಟ್ಯಾಕ್ಸ್ ಬಿಲ್ ಕಟ್ಟಬೇಕು ನಾವು ಅಂತ ಹೇಳಿ ನಾರಾಯಣ ಸ್ವಾಮಿ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ನಮ್ಮ ಮುದ್ರಾಲಯ ಆಫೀಸ್ ಬೆಂಗಳೂರಿನ ಜಯನಗರ 4ನೇ ಬ್ಲಾಕ್ ನಮ್ಮ ಆಫೀಸ್ನವರು ಎಂದು ಪದೇ ಪದೇ ಕಾಲ್ ಮಾಡಿ ಆ ವ್ಯಕ್ತಿಯ ಬೀರಪ್ಪ ಗಂಗಾರಾಮ್ ಕಾಲ್ ಮಾಡಿ ನಿಮ್ಗೆ ಫ್ಲೈಟ್ ಅಲ್ಲಿ ಬಂದು ಹಣ ಕೊಡ್ತಾರೆ ಅಂತ ಹೇಳಿ ಡೆಲ್ಲಿಯಿಂದ 4 ಜನ ಡೆಲ್ಲಿ ಕಡೆಯಿಂದ ಬರ್ತಾರೆ, 40,000 ರೂಪಾಯಿ ಅಡ್ವಾನ್ಸ್ ಹಾಕಿ ಸರ್ ಅವರಿಗೆ ಸುಳ್ಳು ಹೇಳಿ ನಂಬಿಸಿ ಮನೆ ಪತ್ರ, ಗಾಡಿ ಅಡ ಇಟ್ಟು, ಚಿನ್ನಾಭರಣ ಅಡವಿಟ್ಟು ನನಗೆ ತುಂಬಾ ಲೋನ್ ಬರುತ್ತೆ ಅನ್ಕೊಂಡು ಮೋದಿ ಅವರು ಪೇಪರ್ ಇಟ್ಕೊಂಡು ತುಂಬಾ ಜನಕ್ಕೆ ಯಾಮಾರಿಸಿದ್ದಾರೆ ಸರ್. ಹುಳಿಮಾವು ಪೊಲೀಸ್ ಸ್ಟೇಷನ್ ದೂರು ದಾಖಲಾಗಿದೆ. FIR number 154. Ram, NKS TV4 news, Bengaluru.
ನೋಡಿ ಸರ್, ಈ ಥರ ಮೋದಿದು ಸ್ಟಿಕ್ಕರೆಲ್ಲ ಹಾಕ್ಬಿಟ್ಟು ಈ ಥರ ಎಲ್ಲ ಮಾಡ್ಬಿಟ್ಟು ಈ ಥರ ನಮಗೆ ಮೋಸ ಮಾಡಿದ್ದಾರೆ ಸರ್ ಅವರು.
ಮೋದಿ ಸ್ಟಿಕ್ಕರ್ ಹಾಕೊಂಡು ಮೋಸ ಮಾಡಿದ್ದಾರೆ.
ಹೌದು ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನಾರಾಯಣ ಸ್ವಾಮಿ ಸರ್.
ಸರ್, ನಿಮಗಿದು ಫಾರಂ ಕೊಟ್ಟಿರೋದಾರು?
ಅವರೇ ಸರ್, ಅವ್ರು ಆನ್ಲೈನಲ್ಲೇ ಸರ್, ಬೀರಪ್ಪ ಅಂದ್ಬಿಟ್ಟು ಅವ್ರ ಕಾಂಟ್ಯಾಕ್ಟ್ ನಂಬರು ಅವರೇ ಕೊಟ್ಟಿದ್ದು ಆನ್ಲೈನಲ್ಲಿ.
ಬೀರಪ್ಪನಾ?
ಅವ್ರು ಇಲ್ಲಿವರೆಗೂ ನಾವು ನೋಡಲಿಲ್ಲ ಸರ್, ನೋಡಲಿಲ್ಲ ಸರ್.
ನೋಡಿಲ್ಲ, ಗುರ್ತು ಪರಿಚಯ ಇಲ್ಲ, ಹಂಗೆ ಅಮೌಂಟ್ ಪೇ ಮಾಡಿದ್ದೀರಾ.
ಹಂಗೆ ಅಮೌಂಟ್ ಆನ್ಲೈನಲ್ಲಿ ನಾವು ಮಾಡ್ತೀರಪ್ಪ, ಆನ್ಲೈನಲ್ಲಿ ನಾವು ಬ್ಯಾಂಕಲ್ಲಿ ಹಾಕ್ತೀರಿ ಅಂತ ಹೇಳಿದ್ರು ಸರ್ ಅವರು.
FIR ಆಗಿದೆಯಾ?
FIR ಆಗಿದೆ ಸರ್.
ಯಾವಾಗ ಅರೆಸ್ಟ್ ಮಾಡ್ತಾರಂತೆ?
ಗೊತ್ತಿಲ್ಲ ಸರ್, FIR ಮಾಡಿದ್ದಾರೆ, ಇವಾಗ ಮಾಡ್ಬೋದು ಸರ್.
ಮಾಡಬೇಕಾ?
ಹೌದು ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು Narayana Swamy sir.
Thank you sir. ಆಗಿದೆ.
Sir, ಇದು ಮುದ್ರಾ ಲೋನು ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ನಾವು ಅಪ್ಲೈ ಮಾಡಿದ್ರು ಸರ್. ಅವರು 1 ಲಕ್ಷದಿಂದ 10 ಲಕ್ಷವರೆಗೂ ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ
ಆಮೇಲೆ ಸರಿ, ಫಸ್ಟು 5,500 ತಗೊಂಡ್ರು. ಆಮೇಲೆ ಏನು ಮಾಡಿದ್ರು, 5,000 ಹಾಕೋ, 10,000 ಹಾಕೋ, ಟ್ಯಾಕ್ಸ್ ಬಿಲ್ ಕಟ್ಟು, ಅದು ಕಟ್ಟು, ಇದು ಕಟ್ಟು ಅಂತ ಹೇಳ್ಬಿಟ್ಟು.
ಸರ್, ಏನಂತ ಹೇಳಿ ಇಸ್ಕೊಂಡ್ರು ನಿಮ್ಮ ಹತ್ರ?
ಸರ್, ಮುದ್ರಾ ಲೋನಲ್ಲಿ 2% ಬಡ್ಡಿ,
ಯಾವ ಥರ ಅದು?
ಬಡ್ಡಿ ಇಂಟ್ರೆಸ್ಟ್ 2% ಅಂತ ಹೇಳಿದ್ರು ಸರ್ ನಮಗೆ.
ಹಾಂ,
ಆಮೇಲೆ 10 ವರ್ಷ ಮಾಡಿಕೊಟ್ರು, EMI 7,000 ಚಿಲ್ಲರೆ ಬರುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಮಗೂ ಕಷ್ಟ ಆಯ್ತು ಸರ್. ನಾವು ಕಷ್ಟದಲ್ಲಿ ಏನೋ ಸ್ವಲ್ಪ ಲೋನ್ ಬರುತ್ತಲ್ಲ, ಮುದ್ರಾ ಲೋನು, ಮೋದಿ ಲೋನ್ ಫ್ರೀ, ಕಮ್ಮಿ ಬಡ್ಡಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಮಾಡಿದ್ವಿ ಸರ್. ಅವರು ಆನ್ಲೈನಲ್ಲಿ 5,000 ಹಾಕು,
ಏನಂತ ಹೇಳಿದ್ರು ಅವರು?
ಗೌರ್ಮೆಂಟ್ ಲೋನು ಅಂತ ಹೇಳಿದ್ರು ಸರ್.
ಏನಂತ?
ಮೋದಿ ಕಡೆಯಿಂದ ಲೋನ್ ಕೊಡಿಸ್ತಾ ಇದ್ದೀವಿ ನಾವು, ಮೋದಿ ಕಡೆಯಿಂದ ಲೋನ್ ಕೊಡಿಸ್ತಾ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಲೋನು ಇದು ಅಂತ ಡೈಲಿ ಹೇಳ್ತಾನೆ ಇರ್ತಾರೆ ಸರ್.
ಮೋದಿ ಕಡೆಯಿಂದ ಲೋನ್ ಕೊಡ್ತೀವಿ ಅಂತ ನಿಮ್ಗೆ ಹೇಳಿದ್ರು.
ಡೈಲಿ 10,000, 20,000, 30,000, 50,000 ಇದೇ ಥರ ಹಾಕ್ತಾನೆ ಇದ್ದೀರಿ ನಾವು. ಇಲ್ಲಿವರೆಗೂ ನಮ್ಮ ಅಮೌಂಟ್ ಗೊತ್ತಿಲ್ಲ ಸರ್. ಆಮೇಲೆ ಎಲ್ಲೋ ಬೇರೆ ಕಡೆಯಿಂದ ಕುತ್ಕೊಂಡು ಅವ್ರನ್ನ ಬರ್ತಾರೆ, ಅಲ್ಲೇ ಮನೆ ತಗೆ ಬಂದು ದುಡ್ಡು ಕೊಡ್ತಾರೆ, ಇನ್ನೂ 40,000 ರೂಪಾಯಿ ಕಟ್ಟು ಅಂತ ಮತ್ತೆ ಮಾತಾಡ್ತಾನೆ ಇದ್ದಾರೆ ಸರ್.
ಸರ್, ಟೋಟಲ್ ಎಷ್ಟು ದುಡ್ಡು ಆಗಿದೆ?
ಸರ್, ಟೋಟಲ್ಲು ಇಲ್ಲ 1,60,000 ಚಿಲ್ಲರೆ ಆಗಿದೆ ಸರ್ ನಮ್ಮದು.
1,60,000. ಇವಾಗ ಅವ್ರೇನು ನಿಮ್ಗೆ ಕೇಳಿದ್ರೆ ಏನಂತಾರೆ?
ನಮ್ಗೆ ಕೇಳಿದ್ರೆ ಇನ್ನೂ 40,000 ದುಡ್ಡು ಹಾಕಿದ್ರೆ ನಿಮ್ಮ ಮನೆ ಹತ್ರ ಬಂದು ದುಡ್ಡು ಕೊಡ್ತೀರಿ, ನಾವು ಆನ್ಲೈನ್ ಹಾಕೋಕ್ಕಾಗಲ್ಲ, ಅಲ್ಲೇ ಬಂದು ಕ್ಯಾಶ್ ಕೊಡ್ತೀರಿ ಅಂತ ಹೇಳ್ತಾ ಇದ್ದಾರೆ ಸರ್.
ನೀವು ಅಮೌಂಟ್ ಕೊಟ್ಟರು, ಕ್ಯಾಶ್ ಕೊಟ್ಟಿರೋದೆಷ್ಟು, ಫೋನ್ಪೇ ಮಾಡಿರೋದೆಷ್ಟು?
ಸರ್, ನಮ್ಮ ಎಲ್ಲ ಆನ್ಲೈನಲ್ಲೇ ಫೋನ್ಪೇ ಮಾಡಿದ್ರು ಸರ್. ಆನ್ಲೈನಲ್ಲೇ ನಾವು ಕ್ಯಾಶ್ ಹಾಕಿದ್ರಿ.
ಅವ್ರ ಹೆಸರು ಸರ್?
ಅವರು ಬೀರಪ್ಪ ಅಂದ್ಬಿಟ್ಟು ಸರ್.
ವೀರಪ್ಪ.
ಅವ್ರ ಫೋನ್ ನಂಬರು ಬೀರಪ್ಪ ಅಂದ್ಬಿಟ್ಟು ಹೆಸರು ಇದೆ ಸರ್. ಆಧಾರ್ ಕಾರ್ಡು ಕೊಟ್ಟಿದ್ದಾರೆ ನಮಗೆ. ಅವ್ರ ಮುಖಾಂತರ ಅವ್ರ ಮುಖ ನೋಡಿಲ್ಲ, ಆಫೀಸು ಏನೂ ಗೊತ್ತಿಲ್ಲ ಸರ್ ನಮಗೆ. ಪರ್ ಬ್ಲಾಕಲ್ಲೆಲ್ಲ ಆಫೀಸ್ ಇದೆ ಅಂತ ಹೇಳ್ಬಿಟ್ರು. ಸರಿ ಅಂದ್ಬಿಟ್ಟು ನಾವು ಮೋದಿದಲ್ವ ಕಮ್ಮಿ ಬಡ್ಡಿ ಬೀಳುತ್ತೆ ಅಂತ ಹೇಳ್ಬಿಟ್ಟು ನಾವು ಮಾಡಿದ್ರಿ ಸರ್.
ನಿಮಗೆ ಮೋದಿ ಅವರು ಈ ಥರ ಮಾಡಿದ್ದಾರೆ ಅಂತ ನಿಮ್ಗೆ ಯಾರು ಹೇಳಿದ್ದು?
ಬೇರೆ ಯಾರೋ ಹೇಳಿದ್ರು ಸರ್ ಆನ್ಲೈನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬೇರೆ ಯಾರೋ ಹೇಳಿದ್ರು. ಅವ್ರ ಮಾತು ಕೇಳ್ಕೊಂಡು ನಾವು ಕಟ್ಟಿದ್ರಿ.
ಹಾಂ
ಸರಿ, ಅವ್ರು ಮೊದಲು ಸ್ಲಿಪ್ಪೆಲ್ಲ ಕೊಟ್ಟರು ನಮಗೆ. ಸರಿ, ನಾವು ಸೈನ್ ಮಾಡಿಬಿಟ್ಟು ಕೊಟ್ರಿ ಅವ್ರಿಗೆ. ಆಮೇಲೆ ಈ ಥರ ಮಾಡೋದು ಸರ್, ಡೈಲಿ ಡೈಲಿ ದುಡ್ಡು ಹಾಕ್ರಿ ದುಡ್ಡು ಹಾಕ್ರಿ ಅಂತ ಕೇಳ್ತಾನೆ
ಸರ್, ಇವಾಗ ಒಂದು ನಿಮಿಷ, ಇವಾಗ ನೀವು ಅಷ್ಟಕ್ಕೊಂದು ದುಡ್ಡು ಕೊಡೋಕ್ಕೆ ನಿಮಗೆ ಹೆಂಗೆ ಬಂದು, ಎಲ್ಲಿಂದ ಬಂತು?
ಸರ್. ನಾವು ಸಾಲ ಮಾಡಿ ಅವ್ರ ಹತ್ರ ಇವ್ರ ಹತ್ರ 10 ರೂಪಾಯಿ ಬಡ್ಡಿ ಮಾಡಿ ನಾವು ಗಾಡಿ ಮಾರಿ ಮತ್ತು ಉಂಗುರ ಎಲ್ಲ ಮಾಡಿಕ್ಕಿದ್ರಿ ಸರ್ ನಾವು.
ಅಳಬೇಡಿ ಹೇಳಿ, ಮೀಡಿಯಾ ಇರೋದು ನಿಮ್ಮ ಒಳಕ್ಕೆ ಹೇಳಿ.
ಆ ಥರ ಎಲ್ಲ ಮಾಡಿದ್ರಿ ಸರ್ ನಮಗೆ.
ಹಾಂ,
ಇವಾಗ ಕೇಳಿದ್ರೆ ಮತ್ತೆ 40,000 ಹಾಕ್ರಿ, 50,000 ಹಾಕ್ರಿ, ಮನೆ ತಗೊಂಬಂದು ಕೊಡ್ತೀರಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾ?
ಅವ್ರು ಎಲ್ಲಿದ್ದಾರೆ ನಂಗೆ ಗೊತ್ತಿಲ್ಲ ಸರ್. ಆಫೀಸ್ ಮಾತ್ರ ಇದು ಪರ್ ಬ್ಲಾಕೆಲ್ಲ ಇದೆ ಅಂತ ಹೇಳಿದ್ದಾರೆ ಸರ್. ಅದು ಬಿಟ್ಟರೆ ಏನೂ ಗೊತ್ತಿಲ್ಲ ಸರ್.
ಪೊಲೀಸ್ ಕಂಪ್ಲೇಂಟ್ ಕೊಟ್ರಾ?
ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ ಸರ್. ಇವತ್ತು ಕಂಪ್ಲೀಟ್ ಕೊಟ್ಟಿದ್ದೀರಿ.
ಏನಂದ್ರು? ಏನಂದ್ರು?
ಅವ್ರು FIR ಮಾಡ್ಕೊಂಡಿದ್ದಾರೆ ಸರ್.
ಆಗಿದೆಯಾ?
FIR ಆಗಿದೆ ಸರ್.
FIR ಆಗಿದೆ.
ಹೌದು ಸರ್.
ಇವಾಗ ನಿಮ್ಮಿಂದ ಇವಾಗ ಅವ್ರು ಇವಾಗ ಏನಾಗಬೇಕು?
ನಮಗೆ ಕಾನೂನು ಪ್ರಕಾರ ನಮಗೆ ನಮ್ಗೆ ಕಟ್ಟಿರೋ ದುಡ್ಡು ನಮಗೆ ವಾಪಸ್ ಬರ್ಬೇಕು ಸರ್.
ಹಾಂ,
ನಮ್ಮಿಂದ ಇನ್ನೊಬ್ರಿಗೆ ಅನ್ಯಾಯ ಆಗ್ಬಾರ್ದು. ಇದೇ ಥರ ಎಷ್ಟು ಜನಕ್ಕೆ ಮೋಸ ಮಾಡಿದಾರೋ ಅವರೆಲ್ಲ ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂದ್ಬಿಟ್ಟು sir.
Thank you sir. Cut ಮಾಡಿ ಮಾಡಿದ್ರೆ ಮೇಡಮ್ ಏನಾಗಿದೆ ಹೇಳಿ ಮೇಡಮ್.
ಸರ್, ನಮ್ಗೆ ತುಂಬ ಅನ್ಯಾಯ ಆಗಿದೆ ಸರ್. ಈ ಥರ ಲೋನ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವ್ರಿಗೆ ಯಾರೋ ಹೇಳಿದ್ದಾರೆ ಸರ್. ಇವ್ರು ಬಂದ್ಬಿಟ್ಟು ನನಗೆ ಹೇಳಿದ್ರು, ನಾನು ಮನೆ ಕಟ್ತಾಯಿದ್ದೀನಿ ಸರ್, ತುಂಬ ಕಷ್ಟದಲ್ಲಿದ್ದೆ ನಾನು. ಸರಿ, ಇದು ಮೋದಿ ಲೋನೆಲ್ಲ 10 ಲಕ್ಷ ಕೊಡ್ತಾರೆ, 10 ವರ್ಷ EMI ಹಾಕ್ಕೊಡ್ತಾರಕ್ಕ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಮಾಡಿಸ್ತೀನಪ್ಪ, ಅದಕ್ಕೆ ದಾಖಲೆ ಏನು ಕೇಳ್ತಾರೆ ಅವರು ಅಂತ ಕೇಳಿದೆ. ಏನಿಲ್ಲಕ್ಕ, Aadhaar card, ID card, PAN card, ಈ ಥರ ರೇಷನ್ ಕಾರ್ಡು ಈ ಥರ ಕೇಳ್ತಾರಕ್ಕ ಅಂತ ಹೇಳಿದ್ರು.
ರೇಷನ್ ಕಾರ್ಡು.
ಅಲ್ಲಪ್ಪ, ಮನೆ ಮೇಲೆ ಈಸ್ಕೊಳ್ಳೋಣ ಇಲ್ಲ ಹಿಂಗೆ ಕೊಡ್ತಾರ ಅಂತ ನಾನು ಕೇಳಿದೆ. ಹಿಂಗೆ ಕೊಡ್ತಾರೆ ಮೇಡಮ್ ಅಂತ ಹೇಳಿದ್ರು ಇವರು.
ಯಾರು ಹೇಳಿದ್ರು ಮೇಡಮ್ ಆ ಥರ?
ನಾರಾಯಣ ಸ್ವಾಮಿ ಹೇಳಿದ್ರು ಸರ್ ನನಗೆ ಹೇಳಿದ್ರು.
ನಿಮಗೆ ಹೇಳಿದ್ದಾ?
ಆಮೇಲೆ ಇದು ಆಫೀಸೆಲ್ಲ ಎಲ್ಲಿದೆಯಪ್ಪ ಅಂತ ಕೇಳಿದೆ. ಜಯನಗರ 4 ಬೀಳಕಲ್ಲಿದೆ ಅಂತ ಹೇಳಿದ್ರು ಸರ್ ಇವರು. ಅವ್ರು ನೀವು ನೋಡಿದ್ದೀರಾ ಅಂತ ನಾನು ಕೇಳಿದೆ ಸರ್, ಡೌಟ್ ಬಂತು ನಾನು ಕೇಳಿದೆ. ಹ್ಞೂ ಅಕ್ಕ, ಅವರು ಫೋಟೋ ಎಲ್ಲ ಕಳಿಸಿದ್ದಾರೆ ನನಗೆ, ಆಧಾರ್ ಕಾರ್ಡೆಲ್ಲ ಕಳಿಸಿದ್ದಾರೆ, ಅದು ಅಂಥ ಮೋಸ ಏನು ಆಗಲ್ಲ ಅಂತ ಕಾಣುತ್ತಕ್ಕ ಅಂತ ಹೇಳಿದ್ರು. ಸರಿ ನಾರಾಯಣ ಸ್ವಾಮಿ ಮಾಡೋಣ, ಅಪ್ಲೈ ಮಾಡೋಣ ಅಂದೆ. ಅಕ್ಕ ಫಸ್ಟ್ 5,500 ಕಟ್ಟಬೇಕಕ್ಕ ಅಂದರು. 5,500 ಅಂದೆ. ಆಯಪ್ಪ ಸಾರ್ ಫೋನ್ ಮಾಡಿಕೊಡಪ್ಪ ಅಂತ ಕೇಳಿದೆ. ಫೋನ್ ಮಾಡಿಕೊಟ್ರು. ಸರ್, ಯಾಕೆ ಸರ್ 5,500 ಕಟ್ಬೇಕು ನಾವು ಅಂತ ಕೇಳಿದೆ ನಾನು. ಇಲ್ಲ ಮೇಡಮ್, ಅದು ಅಕೌಂಟ್ ಓಪನ್ ಆಗೋದಕ್ಕೆ ಕಟ್ಟಲೇಬೇಕು ನೀವು ಅಂತ ಹೇಳಿದ್ರು.